ಎಲ್ಲರಿಗೂ ನಮಸ್ಕಾರ. Welcome to my channel. ತುಂಬ ಗ್ಯಾಪ್ ಆಗಿದೆ ವೀಡಿಯೋಸ್ಗಳನ್ನ ಮಾಡೋದು. ತುಂಬ ಏನೇನಂದರೆ ಫಿಫ್ಟೀನ್ ಡೇಸ್ ಅಥವಾ ಟ್ವೆಂಟಿ ಡೇಸ್ ನಿಯರ್ಲಿ ನಾನು ವೀಡಿಯೋಸ್ಗಳನ್ನು ಮಾಡಿಲ್ಲ. ಖಂಡಿತ ಕ್ಷಮೆ ಇರಲಿ ಎಲ್ಲರಿಗೂ. ಸೊ ಎಕ್ಸಾಮ್ ರಿಲೇಟೆಡ್ ಮತ್ತು ಕೆ ಎಸ್ ಪ್ರಿಲಿಮ್ಸ್ ಅನೌನ್ಸ್ ಆಗಿದೆ. ಸೊ ಮತ್ತು ಪ್ರಿಲಿಮ್ಸ್ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎಕ್ಸಾಮ್ ನಡೆಯುತ್ತೆ ಅಂತ ಆಲ್ರೆಡಿ ಒಂದು ನೋಟಿಫಿಕೇಷನ್ ಸಹ ಬಂದಿದೆ, ತಿದ್ದುಪಡಿ ಅಧಿಸೂಚನೆ ಸಹ ಬಂದಿದೆ. ಸೊ ಎಲ್ಲರೂ ಎಕ್ಸಾಮ್ ಪ್ರಿಪೇರ್ ಆಗ್ತಿರ್ತೀರ. ಸೊ ಕಳೆದ ವರ್ಷ ಒಂದು ಸಾರಿ ಕಳೆದ ಒಂದು ಪ್ರಿಲಿಮ್ಸ್ ಪೇಪರ್ ನೋಡಿದಾಗ ನಿಮಗೆ ಗೊತ್ತಾಯಿತು ಎಕ್ಸಾಮ್ನ ಒಂದು ಪ್ಯಾಟ್ರನ್ ಹೇಗಾಗಿದೆ, ಏನಾಗಿದೆ, ಯಾವ ಥರ ಚೇಂಜಸ್ ಆಗಿದೆ ಅಂತೇಳಿ. ತುಂಬ ಚೇಂಜಸ್ ಆಗಿದೆ. ಆ್ಯಸ್ ಯೂಶುವಲ್ ಕಾಮನ್ ಪ್ಯಾಟ್ರನ್ ಇಲ್ಲ, ಕಾಮನ್ ಪ್ಯಾಟ್ರನಲ್ಲಿ ಕ್ವಶನ್ಸ್ಗಳನ್ನು ಸಹ ಕೇಳ್ತಾ ಇಲ್ಲ, ಒನ್ ಲೈನ್ ಕ್ವಶನ್ಸ್ಗಳಂತೂ ಇಲ್ಲವೇ ಇಲ್ಲ. ಸೊ ಏನಂದರೆ ತುಂಬ ಡೀಟೇಲಾಗಿ ತಿಳ್ಕೊಂಡಿರಬೇಕು, ತಿಳ್ಕೊಂಡಿದ್ದರೆ ಮಾತ್ರ ಆನ್ಸರ್ ಮಾಡಬೇಕು ಅನ್ನೋ ಅನ್ನೋ ಒಂದು ಪರಿಸ್ಥಿತಿಯಲ್ಲಿ ಕ್ವಶನ್ ಪೇಪರ್ ಇದೆ. ಯಾವುದೇ ಕಾರಣಕ್ಕೂ ಕ್ಯಾಲ್ಕುಲೇಟೆಡ್ ರಿಸ್ಕ್ ಸಹ ನಾವು ಎಕ್ಸಾಮಲ್ಲಿ ಮಾಡೋಕ್ಕಾಗಲ್ಲ. ಯಾಕೆಂದರೆ ಅವನು ಏನು ಮಾಡ್ತಿದ್ದಾನೆ, ಒಂದನೇ ಹೇಳಿಕೆ ಸರಿ, ಎರಡನೇ ಹೇಳಿಕೆ ಸರಿ, ಮೂರನೇ ಹೇಳಿಕೆ ಸರಿ, ನಾಲ್ಕನೇ ಹೇಳಿಕೆ ಸರಿ, ಅಥವಾ ನಾಲ್ಕು ಹೇಳಿಕೆ ಸರಿಯಾಗಿದ್ದಾವೆ, ಒಂದು ಹೇಳಿಕೆ ಸರಿಯಾಗಿದೆ, ಮೂರು ಹೇಳಿಕೆ ಸರಿಯಾಗಿದೆ ಅಂತ ಈ ಥರ ಕೊಡ್ತಾ ಇದ್ದಾನೆ. ಹಾಗಾಗಿ ಎಕ್ಸಾಮಲ್ಲಿ ಇದೇ ಥರ ಪ್ಯಾಟ್ರನ್ ಇರುತ್ತೆ ಅನ್ನೋದು ನಾವು ಈ ಸಲ ಗೆಸ್ ಮಾಡೋಕ್ಕೆ ಆಗಲ್ಲ. ಓಕೆ, ಇರಲಿ, ಅದೇನೇ ಇರಲಿ, ಈ ಸಲ ನಾವು ಎಕ್ಸಾಮ್ನ ತುಂಬ ಚೆನ್ನಾಗಿ ಮಾಡೋಣ ಅಂತ ಹೇಳ್ತಾ, ಈ ಸಲ ನಾನು ನನ್ನ ಚಾನಲನ್ನು ಒಂದು ಪರ್ಮನೆಂಟ್ ಸ್ಟ್ರಕ್ಚರ್ಗೆ ತೊಗೊಂಡು ಹೋಗೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಸೊ ಇದನ್ನು ನಾನು ಈಗ ಸಾನ್ವಿ ಎಕ್ಸಾಮ್ ಅಕಾಡೆಮಿ ಅಂತೇಳಿ ನನ್ನ ಚಾನಲ್ನ ರೀನೇಮನ್ನು ಕೊಟ್ಟಿದ್ದೀನಿ. ಖಂಡಿತ ಇಲ್ಲಿ ರೀನೇಮಲ್ಲೇ ನಾನು ಕೆಲಸ ಮಾಡ್ತಾ ಹೋಗ್ತೀನಿ. ಇನ್ಮೇಲೆ ಯಾವುದೇ ಕಾರಣಕ್ಕೂ ಚಾನಲ್ ನೇಮನ್ನ ನಾನು ಚೇಂಜ್ ಮಾಡಲ್ಲ. ಇದು ಫೈನಲ್ಲು ಸಾನ್ವಿ ಎಕ್ಸಾಮ್ ಅಕಾಡೆಮಿ. ಇವತ್ತು ನಾವು ಡಿಸ್ಕಸ್ ಮಾಡಬೇಕಾಗಿರೋದು ಪ್ಯೂರ್ಲಿ ಎಕ್ಸಾಮ್ ರಿಲೇಟೆಡು ಪ್ರಜಾವಾಣಿ ಪೇಪರಲ್ಲಿ ಬಂದಂಥ ಒಂದು ಟಾಪಿಕ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಸ್ಪರ್ಧಾವಾಣಿಯಲ್ಲಿ ಏನು ಬಂದಿದೆ, ಅಮೂರ್ತ ಸಾಂಸ್ಕೃತಿಕ ಪರಂಪರೆಯ ಮಾಹಿತಿ ಅಂತೇಳಿ. ಸೊ ಅಮೂರ್ತ ಸಾಂಸ್ಕೃತಿಕ ಪರಂಪರೆ ಪಟ್ಟಿಯ ಬಗ್ಗೆ ಕಳೆದ ಒಂದು U P S C ಪ್ರಿಲಿಮ್ಸಲ್ಲೂ ಸಹ ಒಂದು ಕ್ವಶನ್ನ ಕೇಳಿದ್ದ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ U P S C ಪ್ರಿಲಿಮ್ಸಲ್ಲೂ ಸಹ ಅಮೂರ್ತ ಸಾಂಸ್ಕೃತಿಕ ಪರಂಪರೆ ಪಟ್ಟಿಯ ಲೀಸ್ಟನ್ನು ಕೊಟ್ಬಿಟ್ಟು ಯಾವುದು ಅಂತ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೇಳಿದ್ದ. ಸೊ ಈ ಥರ ಕ್ವಶನ್ಸ್ಗಳು ಪ್ರಿಲಿಮ್ಸಲ್ಲಿ ಬರೋ ಚಾನ್ಸಸ್ ಇರುತ್ತೆ art and culture ರಿಲೇಟೆಡ್ ಆಗಿ. ಸೊ ಆ ಕಾನ್ಸೆಪ್ಟ್ ಇಟ್ಕೊಂಡು ನಾನು ಇದನ್ನು ವಿಡಿಯೋ ಮಾಡ್ತಿದ್ದೀನಿ. ಅಮೂರ್ತ ಸಾಂಸ್ಕೃತಿಕ ಪರಂಪರೆಯ ಮಾಹಿತಿ ನೋಡುವಾಗ ಮೊದಲಿಗೆ ನಾನು ಸ್ವಲ್ಪ ಬೇಸಿಕ್ ನೋಡೋದಾದರೆ, ತಿಳ್ಕೊಳ್ಳೋದಾದರೆ, ವಿಶ್ವಸಂಸ್ಥೆಯ ಶೈಕ್ಷಣಿಕ, ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಸಂಸ್ಥೆ UNESCO ಪ್ರಕಾರ ಅಮೂರ್ತ ಸಾಂಸ್ಕೃತಿಕ ಪರಂಪರೆ ಅಂದರೆ ಏನಪ್ಪ ಅಂದರೆ, ಅದು ನಮ್ಮ ಪೀಳಿಗೆಯಿಂದ ಹರಿದು ಬಂದ ಸಂಪ್ರದಾಯಗಳಿರ್ಬೋದು ಅಥವಾ ಜೀವಂತ ಪರಂಪರೆಯ ಅಭಿವ್ಯಕ್ತಿಗಳನ್ನು ಒಳಗೊಂಡಿರ್ಬೋದು. ಉದಾಹರಣೆಗೆ ಮೌಖಿಕ ಸಂಪ್ರದಾಯಗಳು, ಮೌಖಿಕವಾದಂತಹ ಸಂಪ್ರದಾಯಗಳು, ಪ್ರದರ್ಶನ ಕಲೆಗಳು, ಸಾಮಾಜಿಕ ಪದ್ಧತಿಗಳು, ಆಚರಣೆಗಳು, ಹಬ್ಬಗಳು ಮತ್ತು ಆಚರಣೆಗಳು, ಅಭ್ಯಾಸಗಳು ಅಥವಾ ಪ್ರಕೃತಿಗೆ ಸಂಬಂಧಿಸಿದ ಜ್ಞಾನ ಮತ್ತು ಸಾಂಪ್ರದಾಯಿಕ ಕರಕುಶಲ ಕೌಶಲ್ಯಗಳನ್ನು ಈ ಪರಂಪರೆಯು ಒಳಗೊಂಡಿದೆ. ಯಾವುದು? ಅಮೂರ್ತ ಸಾಂಸ್ಕೃತಿಕ ಪರಂಪರೆ. ಅದೊಂದು ಪರಂಪರೆ. ಇದಕ್ಕೆ ಸಂಬಂಧಪಟ್ಟ ಒಂದು ಪಟ್ಟಿ ಸಹ ಮಾಡ್ತಾ ಹೋಗ್ತಾರೆ. ಇವುಗಳ ಪ್ರಾಮುಖ್ಯತೆ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಯುನೆಸ್ಕೋದಿಂದ ಏನು ಮಾಡ್ತಾರೆ, ಅಮೂರ್ತ ಸಾಂಸ್ಕೃತಿಕ ಪರಂಪರೆ ಪಟ್ಟಿಯನ್ನು ರಚಿಸಲಾಗಿದೆ. ಹಿನ್ನೆಲೆ ನೋಡೋದಾದರೆ ಎರಡು ಸಾವಿರದ ಒಂದರಲ್ಲಿ ಯುನೆಸ್ಕೋ ಹಲವು ದೇಶಗಳು ಮತ್ತು ಎನ್ ಜಿ ಒಗಳ ನಡುವೆ ಒಂದು ಸಮೀಕ್ಷೆಯನ್ನು ಮಾಡಿ ಆ ಸಲುವಾಗಿ ವ್ಯಾಖ್ಯಾನ ಮಾಡಲು ಪ್ರಯತ್ನಿಸಿತು. ಈ ತನಕ ನೂರ ನಲವತ್ತೈದು ದೇಶಗಳು ಏಳ್ನೂರ ಮೂವತ್ತು ವಿಷಯಗಳನ್ನು ಅಮೂರ್ತ ಸಾಂಸ್ಕೃತಿಕ ಪರಂಪರೆಗಳೆಂದು ಆ ಒಂದು ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಭಾರತದಲ್ಲಿ ಹದಿನಾಲ್ಕು ಪರಂಪರೆಯು ಈ ಪಟ್ಟಿಯಲ್ಲಿದ್ದಾವೆ. ಅಮೂರ್ತ ಸಾಂಸ್ಕೃತಿಕ ಪರಂಪರೆ ಪಟ್ಟಿಯಲ್ಲಿ ಭಾರತದ ಹದಿನಾಲ್ಕು ಪರಂಪರೆಗಳು ಈ ಪಟ್ಟಿಯಲ್ಲಿದ್ದಾವೆ. ಸೊ ಇದನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ರೀಸೆಂಟಾಗಿ ಯಾವ ಸೇರಿಸಿದೆ ಅಂದರೆ ಗುಜರಾತಿನ ಗಾರ್ಬಾ. ಈ ನೃತ್ಯದ ಬಗ್ಗೆ, ಈ ಒಂದು ಪರಂಪರೆ ಪಟ್ಟಿಯ ಬಗ್ಗೆ ಕಳೆದ ಒಂದು ಯು ಪಿ ಎಸ್ ಸಿ ಪ್ರಿಲಿಮ್ಸಲ್ಲಿ ಸಹ ಕೇಳಿದ್ದ. ಗುಜರಾತಿನ ಗಾರ್ಬಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ರಿಲಿಮ್ಸಲ್ಲಿ ಈ ಕ್ವಶನ್ ಬಂದಿದೆ. ಗಾರ್ಬಾ ಗಾರ್ಬಾ ನವರಾತ್ರಿಯ ಸಂದರ್ಭದಲ್ಲಿ ಸ್ತ್ರೀ ಚೈತನ್ಯ ಅಥವಾ ಗಾರ್ಬಾ ನೃತ್ಯ. ಗುಜರಾತಿನ ಗಾರ್ಬಾ ಒಂದು ಸಾಂಸ್ಕೃತಿಕ ಒಂದು ಜನಪದ ಕಲೆಯಲ್ಲಿ ಗುಜರಾತಲ್ಲಿ. ಸೊ ಇದು ಗಾರ್ಬಾ ನೃತ್ಯ ಏನಿದೆ, ನವರಾತ್ರಿಯ ಸಂದರ್ಭದಲ್ಲಿ ಸ್ತ್ರೀ ಚೈತನ್ಯ ಅಥವಾ ಶಕ್ತಿಯನ್ನು ಆರಾಧಿಸುವ ನೃತ್ಯ ಪ್ರಕಾರವಾಗಿದೆ. ಒಂದು ಮಣ್ಣಿನ ಮಡಿಕೆ ಅಥವಾ ದೇವತೆ ಅಂಬಾ ಪ್ರತಿಮೆಯನ್ನು ಇರಿಸಿ ಅದರ ಸುತ್ತಲೂ ಸರಳ ಲಯಬದ್ಧ ಹೆಜ್ಜೆಗಳನ್ನು ಹಾಕುತ್ತಾ ವೃತ್ತಾಕಾರದಲ್ಲಿ ಆ ಪ್ರದಕ್ಷಿಣವಾಗಿ ಚಲಿಸುತ್ತಾ ಈ ನೃತ್ಯ ಮಾಡಲಾಗುತ್ತದೆ. ಎಲ್ಲರ ಜೊತೆಯಾಗಿ ಹಾಡುತ್ತಾ ಚಪ್ಪಾಳೆ ತಟ್ಟುತ್ತಾ ಇಲ್ಲವೇ ಕೋಲಾಟದ ಮಾದರಿಯಲ್ಲಿ ಕುಣಿಯುತ್ತಾರೆ. ಇದು ಜಾತಿ, ಧರ್ಮ, ವರ್ಗ, ಲಿಂಗ ಭೇದವಿಲ್ಲದೆ ಎಲ್ಲರೂ ಒಳಗೊಳ್ಳುವಂಥ ಒಂದು ಸಂಪ್ರದಾಯವನ್ನು ಈ ಒಂದು ನೃತ್ಯ ಕಲೆ ಒಳಗೊಂಡಿದೆ. ಓಕೆ, ಗುಜರಾತಿನ ಗಾರ್ಬಾ. ಓಕೆ, ನೆಕ್ಸ್ಟು ಕೋಲ್ಕತ್ತಾದ ದುರ್ಗಾ ಪೂಜಾ. ಕೋಲ್ಕತ್ತಾದ ದುರ್ಗಾ ಪೂಜಾ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸೇರಿಕೊಳ್ಳುತ್ತೆ ಈ ಒಂದು ಅಮೂರ್ತ ಸಾಂಸ್ಕೃತಿಕ ಪರಂಪರೆ ಪಟ್ಟಿಯಲ್ಲಿ. ದುರ್ಗಾ ಪೂಜಾ ಮುಖ್ಯವಾಗಿ ಕೋಲ್ಕತ್ತಾದಲ್ಲಿ ವಾರ್ಷಿಕವಾಗಿ ದಸರಾ ಸಂದರ್ಭದಲ್ಲಿ ಹತ್ತು ದಿನಗಳ ಕಾಲ ನಡೆಯುವ ದುರ್ಗೆಯ ಆರಾಧನೆಯಾಗಿದೆ. ಕಲಾವಿದರು, ಶಿಲ್ಪಿಗಳು ನದಿಗಳಿಂದ ತಂದ ಅವೇ ಮಣ್ಣಿನಿಂದ ದುರ್ಗೆಯ ಮತ್ತಾಕೆಯ ಪರಿವಾರದ ವೈವಿಧ್ಯಮಯ ಪ್ರತಿಮೆಗಳನ್ನು ನಿರ್ಮ ನಿರ್ಮಿಸಿ ಮಹಾಲಯದ ಮೊದಲ ದಿನ ಅವುಗಳಿಗೆ ಕಣ್ಣುಗಳನ್ನು ಚಿತ್ರಿಸಿ ಜೀವ ನೀಡಲಾಗುತ್ತದೆ. ಕೊನೆಯಲ್ಲಿ ಮೂರ್ತಿಗಳನ್ನು ಗಂಗೆಯಲ್ಲಿ ವಿಸರ್ಜನೆ ಮಾಡಲಾಗುತ್ತದೆ. ಪ್ರತಿಯೊಂದು ತನ್ನ ಮೂಲಕ್ಕೆ ಮರಳಬೇಕಾದುದನ್ನು ಇದು ಸಂಕೇತಿಸುತ್ತದೆ. ಅಂದರೆ ಮಣ್ಣು ಮಣ್ಣಿಗೆ ಸೇರುವ ತತ್ವವನ್ನು ಇದು ಸಂಕೇತಿಸುತ್ತದೆ. ಓಕೆ, ನೆಕ್ಸ್ಟ್ ನೋಡುವಾಗ ಎರಡು ಸಾವಿರದ ಹದಿನೇಳರಲ್ಲಿ ಕುಂಭಮೇಳ. ಕುಂಭಮೇಳ ನಮ್ಮ ಭಾರತ ದೇಶದಲ್ಲಿ ವಿವಿಧ ವಿವಿಧ ಒಂದು ಎಲ್ಲ ಪ್ಲೇಸಲ್ಲಿ ನಡೆಯುತ್ತೆ, ಮೂರ್ನಾಲ್ಕು ಕಡೆ ನಡೆಯುತ್ತೆ. ಕುಂಭಮೇಳವು ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಸಂಖ್ಯೆಯಲ್ಲಿ ಯಾತ್ರಿಕರು ಸೇರುವ ಮೇಳವಾಗಿದ್ದು, ಗಂಗೆಯಂತಹ ನದಿಗಳ ಸಂಗಮದಲ್ಲಿ ಮಿಂದು ತಮ್ಮ ಪಾಪಗಳನ್ನು ಕಳೆದುಕೊಂಡು ಆಧ್ಯಾತ್ಮಿಕ ಮುಕ್ತಿ ಪಡೆಯುವ ನಂಬಿಕೆಯಿಂದ ಲಕ್ಷಾಂತರ ಜನರು ಬಂದು ಈ ಒಂದು ಮೇಳದಲ್ಲಿ ಸೇರ್ತಾರೆ. ನಾಲ್ಕು ವರ್ಷಗಳಿಗೊಮ್ಮೆ ಅಲಹಾಬಾದಲ್ಲಿ ನಡೆಯುತ್ತೆ, ಹರಿದ್ವಾರದಲ್ಲಿ ನಡೆಯುತ್ತೆ, ಉಜ್ಜಯಿನಿ ಮತ್ತು ನಾಸಿಕ್ಗಳಲ್ಲಿ ನಡೆಯುವ ಈ ಜನಜಾತ್ರೆಗಳಲ್ಲಿ ಸಾಧು ಸಂತರಿಂದ ಹಿಡಿದು ಜೀವನದ ಎಲ್ಲ ಜನ ವಿಭಾಗಗಳ ಯಾತ್ರಿಕರನ್ನು ಇದು ಆಕರ್ಷಿಸುತ್ತದೆ.
ಕುಂಭಮೇಳವು ಪುರಾತನ ಗ್ರಂಥಗಳಲ್ಲಿ ಮತ್ತು ಮೌಖಿಕ ಪರಂಪರೆಗಳಲ್ಲಿ ಬಣ್ಣಿಸಲಾದ ಖಗೋಳಶಾಸ್ತ್ರ, ಜ್ಯೋತಿಷ್ ಜ್ಯೋತಿಷ್ಯ, ಆಧ್ಯಾತ್ಮಿಕತೆ ಮತ್ತು ಸಮೃದ್ಧ ಸಾಂಸ್ಕೃತಿಕ ಸಂಪ್ರದಾಯಗಳ ಒಂದು ಮೇಳವಾಗಿದೆ ಅಂತ ಹೇಳ್ಬೋದು. ಇದು ಸಹ ಸಾಂಸ್ಕೃತಿಕ ಅಮೂರ್ತ ಸಾಂಸ್ಕೃತಿಕ ಪರಂಪರೆ ಪಟ್ಟಿಯಲ್ಲಿ ಇದೆ ಎರಡು ಸಾವಿರದ ಹದಿನೇಳರಲ್ಲಿ. ನೆಕ್ಸ್ಟ್ ನವರೋಜ್ ಅಥವಾ ನೌರುಜ್ ಎರಡು ಸಾವಿರದ ಹದಿನಾರು, ಇದು ಸಹ ಸಾಂಸ್ಕೃತಿಕ ಅಮೂರ್ತ ಸಾಂಸ್ಕೃತಿಕ ಪರಂಪಟ್ಟಿಯಲ್ಲಿ ಪರಂಪರೆ ಪಟ್ಟಿಯಲ್ಲಿ ಸೇರಿದೆ. ನೌರೋಜ್ ಅಥವಾ ನೌರುಜ್ ಎಂಬುದು ಅಫ್ಘಾನಿಸ್ತಾನ್, ಅಜರ್ಬೈಜಾನ್, ಭಾರತ, ಇರಾನ್ ಮತ್ತು ಇತರ ಹಲವಾರು ದೇಶಗಳಲ್ಲಿ ಮಾರ್ಚ್ ಇಪ್ಪತ್ತೊಂದರಂದು ಹೊಸ ವರ್ಷದ ಆರಂಭವನ್ನು ಸೂಚಿಸುವ ಒಂದು ಹಬ್ಬವಾಗಿದೆ. ಭಾರತದಲ್ಲಿ ಇದನ್ನು ಮುಖ್ಯವಾಗಿ ಇರಾನಿ ಮತ್ತು ಪಾರ್ಸಿ ಸಮುದಾಯದವರು ಇದನ್ನು ಆಚರಿಸ್ತಾರೆ. ನವರೋಜ್ ಅಂದರೆ ಹೊಸ ದಿನ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎರಡು ವಾರಗಳಿಗೆ ಹೆಚ್ಚು ಕಾಲ ನಡೆಯುತ್ತವೆ. ಕುಟುಂಬಗಳು ಜತೆಯಾಗಿ ಅಲಂಕೃತ ಮೇಜಿನ ಸುತ್ತಲೂ ಸೇರಿ ವಿಶೇಷ ಹಬ್ಬದೂಟ ಮಾಡುತ್ತವೆ. ಸೊ ಹೊಸ ಹೊಸ ಬಟ್ಟೆಗಳನ್ನು ಧರಿಸಿ ಸಂಬಂಧಿಕರನ್ನು ಭೇಟಿ ಮಾಡಿ ಕರಕುಶಲ ವಸ್ತುಗಳನ್ನು ವಿನಿಮಯ ಮಾಡಿಕೊಳ್ಳಲಾಗುತ್ತದೆ ಈ ಒಂದು ಹಬ್ಬದಲ್ಲಿ. ಇದು ಸಹ ಒಂದು UNESCO ದ ಅಮೂರ್ತ ಸಾಂಸ್ಕೃತಿಕ ಪರಂಪರೆ ಪಟ್ಟಿಯಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ಸೇರಿತು. ನೆಕ್ಸ್ಟು ಮಣಿಪುರದ ಸಂಕೀರ್ತನ ವಿಧಿಯುಕ್ತ ಗಾಯನ, ಡೋಲು ಬಡಿತ ಮತ್ತು ನೃತ್ಯ ಎರಡು ಸಾವಿರದ ಹದಿಮೂರರಲ್ಲಿ ಸೇರಿದೆ. ಮಣಿಪುರದ ವೈಷ್ಣವ ಸಮುದಾಯದಲ್ಲಿರುವ ಉಜ್ವಲ ಸಂಪ್ರದಾಯವಾಗಿರುವ ಸಂಕೀರ್ತನವು ಕೃಷ್ಣನ ಜೀವನ ಕಥನ ಹಾಡುಗಳು ಮತ್ತು ನೃತ್ಯಗಳನ್ನು ಹೊಂದಿದೆ. ಸಾಮಾನ್ಯವಾಗಿ ದೇವಾಲಯಗಳು ಮತ್ತು ಅಂಗಳಗಳಲ್ಲಿ ನಡೆಯುವ ಇದು ಆಳವಾದ ಭಕ್ತಿ ಮತ್ತು ಸೌಂದರ್ಯ ಉಪಾಸನೆ ಸೌಂದರ್ಯ ಉಪಾಸನೆಯ ಭಾವವನ್ನು ಮೂಡಿಸುತ್ತದೆ. ಹಬ್ಬ ಮತ್ತು ಉತ್ಸವಗಳಲ್ಲಿ ಸಮುದಾಯದಲ್ಲಿ ಏಕತೆ ಮೂಡಿಸುವ ಇದು ಜೀವನ ಚಕ್ರದ ಆಚರಣೆಗಳ ಮೂಲಕ ಸಾಮಾಜಿಕ ಬಂಧವನ್ನು ಬಲಪಡಿಸುತ್ತದೆ. ಸಮುದಾಯದ ಭಾಗವಹಿಸುವಿಕೆಯನ್ನು ಉತ್ತೇಜಿಸುವ ಈ ಆಚರಣೆಯು ಜ್ಞಾನವನ್ನು ಮುಂದಿನ ಪೀಳಿಗೆಗೆ ದಾಟಿಸುವ ಗುರುಶಿಷ್ಯ ಪರಂಪರೆಯಿಂದ ಬೆಳೆದು ಬಂದಿದೆ ಮತ್ತು ಜೊತೆಗೆ ನೈಸರ್ಗಿಕ ಪ್ರಪಂಚದೊಂದಿಗೆ ಸಾಮರಸ್ಯವನ್ನು ಪ್ರತಿಪಾದಿಸುತ್ತದೆ. ಇದು ಸಹ ಒಂದು ಏನು ಮಣಿಪುರದ ಸಂಕೀರ್ತನ ವಿಧಿಯುಕ್ತ ಗಾಯನ, ಡೋಲು ಬಡಿತ ಮತ್ತು ನೃತ್ಯ ಎರಡು ಸಾವಿರದ ಹದಿಮೂರರಲ್ಲಿ UNESCO ದ ಅಮೂರ್ತ ಸಾಂಸ್ಕೃತಿಕ ಪರಂಪರೆ ಪಟ್ಟಿಯಲ್ಲಿ ಸೇರಿಕೊಂಡಿದೆ. ನೆಕ್ಸ್ಟ್ ಲಡಾಖ್ನ ಬೌದ್ಧ ಘೋಷಗಳು, ಪವಿತ್ರ ಬೌದ್ಧ ಗ್ರಂಥಗಳ ಪಠಣ. ಎರಡು ಸಾವಿರದ ಹನ್ನೆರಡರ ಹಿಮಾಲಯದ ತಪ್ಪಲಿನಲ್ಲಿರುವ ಲಡಾಖ್ನ ಬೌದ್ಧ ಲಾಮಗಳು ಮಹಾಯಾನ ಮತ್ತು ವಜ್ರಯಾನ ಸಂಪ್ರದಾಯಗಳಲ್ಲಿ ನೆಲೆ ಹೊಂದಿರುವ ಪವಿತ್ರ ಘೋಷ ಅಥವಾ ಪಠಣವನ್ನು ಮಾಡ್ತಾರೆ. ನಿಗ್ಮಾ, ಕಗ್ಯೂಡ್ ಕಂಗ್ಯೂಡ್, ಶಾಕ್ಯ ಮತ್ತು ಗೆಲುಕ್ ಪಂಥಗಳಲ್ಲಿ ಇದನ್ನು ಆಚರಿಸಲಾಗುತ್ತದೆ. ಈ ಘೋಷಗಳು ಜೀವಚಕ್ರದ ಆಚರಣೆಗಳಲ್ಲಿ ಆಧ್ಯಾತ್ಮಿಕ ಮತ್ತು ನೈತಿಕ ಉದ್ದೇಶಗಳು ಮತ್ತು ಬೌದ್ಧ ಮತ್ತು ಕೃಷಿ ಸಂಬಂಧಿತ ಘಟನೆಗಳು ಸಾರುತ್ತವೆ. ಈ ಘೋಷಗಳ ಜೊತೆಗೆ ಸಾಂಕೇತಿಕ ಮುದ್ರೆಗಳು ಸಹ ಇರುತ್ತವೆ. ಸಾಂಪ್ರದಾಯಿಕ ಗಂಟೆಗಳು ಮತ್ತು ಡೋಲುಗಳ ವಾದನದ ಜೊತೆಗೆ ನಡೆಯುವ ಇವು ಕಠಿಣ ತರಬೇತಿಯಿಂದಾಗಿ ನೋಡುಗರನ್ನು ಮಂತ್ರಮುಗ್ಧಗೊಳಿಸುತ್ತೆ ಇರುತ್ತವೆ ಅಂತ ಹೇಳಲಾಗ್ತದೆ. ನೆಕ್ಸ್ಟು ರಾಜಸ್ಥಾನದ ಏನಿದು? ಕಲ್ಬೇಲಿಯ ಹಾಡುಗಳು ಮತ್ತು ನೃತ್ಯ ಎರಡು ಸಾವಿರದ ಹತ್ತರಲ್ಲಿ ಇದು ಸಹ ಯುನೆಸ್ಕೋದ ಅಮೂರ್ತ ಸಾಂಸ್ಕೃತಿಕ ಪರಂಪಟ್ಟಿಯಲ್ಲಿ ಪರಂಪರೆ ಪಟ್ಟಿಯಲ್ಲಿ ಸೇರಿದೆ ಕಲ್ಬೇಲಿಯ. ಸೊ ಕಲ್ಬೇಲಿಯ ಹಾಡುಗಳು ಮತ್ತು ನೃತ್ಯ ರಾಜಸ್ಥಾನದವು. ಹಾಡು ನೃತ್ಯಗಳನ್ನು ಹಿಂದೆ ಹಾವಾಡಿಗ ಸಮುದಾಯಗಳ ಜನರು ಮಾಡುತ್ತಿದ್ದು, ತಮ್ಮ ಸಾಂಸ್ಕೃತಿಕ ಪರಂಪರೆಯನ್ನು ಈ ಮೂಲಕ ಆಚರಿಸುತ್ತಿದ್ದರು. ಮಹಿಳೆಯರು ಕರಿಯ ಲಂಗ ಧರಿಸಿ ಹಾವಿನ ಮಾದರಿಯ ಬಳುಕಿನ ಚಲನೆಯನ್ನು ಅನುಕರಿಸಿದರೆ, ಪುರುಷರು ಖಂಜಾರಿ ಮತ್ತು ಪುಂಗಿಯಂತಹ ಸಾಂಪ್ರದಾಯಿಕ ವಾದ್ಯಗಳನ್ನು ನುಡಿಸ್ತಾರೆ. ಈ ಪ್ರದರ್ಶನಗಳು ಪೌರಾಣಿಕ ಕಥನ ಕಥನಾಕ ಕಥನಾಕಗಳಿಂದ ಕಥನಾಕನ ಕಥಾನಕಗಳಿಂದ ಸಮೃದ್ಧವಾಗಿವೆ. ಜೊತೆಗೆ ಆಶು ಸಾಹಿತ್ಯಗಳು, ಹಾಡುಗಳು ಕಲ್ಬೇಲಿಯ ಕಲೆಯ ಅವಿಭಾಜ್ಯ ಅಂಗವಾಗಿವೆ. ಅಂದು ಅದು ಸಾಮಾಜಿಕ ಬದಲಾವಣೆಗಳ ನಡುವೆಯೂ ಪೀಳಿಗೆಯಿಂದ ಪೀಳಿಗೆಗೆ ಮೌಖಿಕವಾಗಿ ಹರಿದು ಬಂದ ಕಥೆಗಳು ಮತ್ತು ಸಂಪ್ರದಾಯಗಳನ್ನು ಬಿಂಬಿಸ್ತವೆ ಅಂತ ಹೇಳಲಾಗ್ತದೆ. ಇದು ಸಹ ಎರಡು ಸಾವಿರದ ಹತ್ತರಲ್ಲಿ ಯುನೆಸ್ಕೋದ ಅಮೂರ್ತ ಸಾಂಸ್ಕೃತಿಕ ಪರಂಪರೆ ಪಟ್ಟಿಯಲ್ಲಿ ಸೇರಿದೆ. ಮುಡಿಯೆಟ್ಟು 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 ಎಂಬುದು ದೇವತೆ ಕಾಳಿ ಮತ್ತು ರಾಕ್ಷಸ ದಾರಿಕ ಎಂಬಾತನ ನಡುವೆ ನಡೆಯುವ ಕಾಳಗವನ್ನು ಚಿತ್ರಿಸುವ ಆಚರಣಾ ನೃತ್ಯ ನಾಟಕವಾಗಿದೆ. ಭಗವತಿ ಕಾವುಸ್ ದೇವಾಲಯಗಳಲ್ಲಿ ವಾರ್ಷಿಕವಾಗಿ ನಡೆಯುವ ಈ ಆಚರಣೆಯು ಇಡೀ ಗ್ರಾಮ ಸಮುದಾಯವನ್ನು ಒಳಗೊಳ್ಳುತ್ತದೆ. ದೇವರನ್ನು ಆವಾಹಿಸಿಕೊಳ್ಳುವ ಮೊದಲು ಪಾತ್ರಧಾರಿಗಳು ಉಪವಾಸ ಮತ್ತು ಪ್ರಾರ್ಥನೆಯ ಮೂಲಕ ತಮ್ಮನ್ನು ಶುದ್ಧೀಕರಿಸಿಕೊಳ್ಳುತ್ತಾರೆ. ಓಕೆ, ನೆಕ್ಸ್ಟ್ ರಾಮನ್ ಹಿಮಾಲಯದ ಘಾಡ್ವಾಲ್ ಭಾಗದ ಧಾರ್ಮಿಕ ಉತ್ಸವ. ರಾಮನ್ ಹಿಮಾಲಯದ ಘಾಡ್ವಾಲ್ ಭಾಗದ ಧಾರ್ಮಿಕ ಉತ್ಸವ ಎರಡು ಸಾವಿರದ ಒಂಬತ್ತು. ರಾಮನ್ ಎಂಬುದು ಸಾಲೂರ್ ದುಂಗ್ರಾ ಉತ್ತರಾಖಂಡದಲ್ಲಿ ಉತ್ತರಾಖಂಡದಲ್ಲಿ ಏಪ್ರಿಲ್ ಕೊನೆಯ ಭಾಗದಲ್ಲಿ ನಡೆಯುವ ಭೂಮಿಯಾಲ್ ದೇವತೆಗೆ ಅರ್ಪಿತವಾದ ಒಂದು ವಾರ್ಷಿಕ ಉತ್ಸವ ಮತ್ತು ಆರಾಧನಾ ರಂಗಭೂಮಿಯಾಗಿದೆ. ಈ ಉತ್ಸವದಲ್ಲಿ ಸಂಕೀರ್ಣವಾದ ಆಚರಣೆಗಳು, ರಾಮನಿಗೆ ಸಂಬಂಧಿಸಿದ ಮಹಾಕಾವ್ಯ ಭಾಗಗಳ ವಾಚನ, ಹಾಡುಗಳು ಮತ್ತು ಮುಖವಾಡ ನೃತ್ಯಗಳು ಇರುತ್ತವೆ. ಪ್ರತಿಯೊಂದು ಜಾತಿ ಮತ್ತು ವೃತ್ತಿ ಗುಂಪುಗಳು ಒಂದು ನಿರ್ದಿಷ್ಟ ಪಾತ್ರವನ್ನು ವಹಿಸುತ್ತವೆ. ನೆಕ್ಸ್ಟು ಕೂಟಿಯಾಟ್ಟಂ ಸಂಸ್ಕೃತ ರಂಗಭೂಮಿ ಎರಡು ಸಾವಿರದ ಎಂಟರಲ್ಲಿ ಸೇರಿಕೊಳ್ಳುತ್ತಿದೆ ಸಹ. ಕೂಟಿಯಾಟ್ಟಂ ಎಂಬುದು ಭಾರತದ ಇನ್ನೂ ಜೀವಂತವಾಗಿರುವ ಅತ್ಯಂತ ಹಳೆಯ ರಂಗಭೂಮಿ ಸಂಪ್ರದಾಯಗಳಲ್ಲಿ ಒಂದು. ಇದು ಕೇರಳದಲ್ಲಿ ಎರಡು ಸಾವಿರ ವರ್ಷಗಳ ಹಿಂದೆ ಆರಂಭವಾಯಿತು ಎನ್ನಲಾಗಿದೆ. ಇದರಲ್ಲಿ ಸೂಕ್ಷ್ಮವಾದ ಕಣ್ಣಿನ ಭಾವಗಳು, ಮುದ್ರೆಗಳು ಮತ್ತು ಸನ್ನೆಗಳು ಇದ್ದು ಪಾತ್ರದ ಯೋಚನೆಗಳನ್ನು ಮತ್ತು ಭಾವನೆಗಳನ್ನು ಬಿಂಬಿಸುತ್ತವೆ. ಇದಕ್ಕಾಗಿ ನಟರು ತೀವ್ರವಾದ ತರಬೇತಿಯನ್ನು ಪಡೆಯಬೇಕಾಗಿದ್ದು, ಇದು ಹದಿನೈದು ವರ್ಷಗಳ ಅವಧಿಯ ತನಕ ನಡೆಯುತ್ತೆ ಅಂತ ಹೇಳಲಾಗ್ತದೆ. ನೆಕ್ಸ್ಟ್ ರಾಮಲೀಲಾ, ಇದು ಸಾಂಪ್ರದಾಯಿಕ ರಾಮಾಯಣ ರಂಗಭೂಮಿ ಅಂದರೆ ಎರಡು ಸಾವಿರದ ಎಂಟರಲ್ಲಿ ಇದು ಸಹ ಸೇರಿಕೊಳ್ಳುತ್ತೆ. ರಾಮಾಯಣ ಮಹಾಕಾವ್ಯವನ್ನು ಬಿಂಬಿಸುವ ರಾಮಲೀಲಾ ಸಾಂಪ್ರದಾಯಿಕ ರಂಗಭೂಮಿ ಉತ್ತರ ಭಾರತ ಉತ್ತರ ಭಾರತದಿಂದ ದಸರಾ ಸಂದರ್ಭದಲ್ಲಿ ನಡೆಯುತ್ತದೆ. ತುಳಸಿದಾಸ ರಾಮಚರಿತ ಮಾನಸ ಆಧಾರಿತ ಆಧಾರಿತವಾದ ರಾಮಲೀಲಾ ನಾಟಕಗಳ ಹತ್ತರಿಂದ ಹನ್ನೆರಡು ದಿನಗಳ ಕಾಲ ನಡೆಯುತ್ತದೆ. ನೆಕ್ಸ್ಟು ಸಾಂಪ್ರದಾಯಿಕ ವೇದಘೋಷ, ಇದು ಸಹ ಎರಡು ಸಾವಿರದ ಎಂಟರಲ್ಲಿ ಸೇರಿಕೊಳ್ಳುತ್ತೆ. ಸುಮಾರು ಮೂರು ಸಾವಿರ ವರ್ಷಗಳ ಹಿಂದೆ ರಚಿಸಲಾದ ಹೇಳಲಾಗುವ ಹಿಂದೂ ಧರ್ಮದ ಆಧಾರ ಗ್ರಂಥಗಳಾದ ಋಗ್ವೇದ, ಸಾಮವೇದ, ಯಜುರ್ವೇದ ಮತ್ತು ಅಥರ್ವಣವೇದ ಎಂಬ ನಾಲ್ಕು ಅಂಗಗಳಿರುವ ವೇದಗಳ ಘೋಷ ವ್ಯಾಖ್ಯೆಗಳೊಂದಿಗೆ ವೈದಿಕ ಸಮುದಾಯಗಳಲ್ಲಿ ಆಚರಣೆಗಳನ್ನು ಅಥವಾ ಕೆಲವು ಕಡೆ ನಿತ್ಯವೂ ಮಾಡಲಾಗುತ್ತದೆ. ಇವು ಹಿಂದೂ ಧರ್ಮದ ಆರಂಭ ಕಾಲದ ಇತಿಹಾಸದ ಕುರಿತು ಒಳನೋಟಗಳನ್ನು ಒದಗಿಸ್ತವೆ. ಇದು ಸಹ ಸೇರಿಕೊಂಡಿದೆ, ಏನು ಸಾಂಪ್ರದಾಯಿಕ ವೇದಘೋಷ ಸಹ. ನೆಕ್ಸ್ಟು ಚೌ ನೃತ್ಯ ಎರಡು ಸಾವಿರದ ಹತ್ತರಲ್ಲಿ, ಇದು ಸಹ ಸಾಂಸ್ಕೃತಿಕ ಪರಂಪರೆ ಪಟ್ಟಿ, ಅಮೂರ್ತ ಅಮೂರ್ತವಾದ ಸಾಂಸ್ಕೃತಿಕ ಪರಂಪರೆ ಪಟ್ಟಿ ಸೇರಿಕೊಳ್ಳುತ್ತೆ ಎರಡು ಸಾವಿರದ ಹತ್ತರಲ್ಲಿ. ಪೂರ್ವ ಭಾರತದ ಪೂರ್ವ ಭಾರತ ಮೂಲದ ಚೌ ನೃತ್ಯವು ಮಹಾಕಾವ್ಯಗಳು, ಜನಪದ ಮತ್ತು ಅಮೂರ್ತ ಕಥನ ಕಥಾನಕಗಳನ್ನು ಒಳಗೊಂಡಿರುತ್ತದೆ. ಮುಖ್ಯವಾಗಿ ಇಲ್ಲಿ ನಿರ್ದಿಷ್ಟವಾಗಿ ಸರೈಕೆಲ್ಲಾ, ಪುರುಲಿಯಾ ಮತ್ತು ಮಯೂರ್ಭಂಜ್ ಶೈಲಿಗಳಿವೆ. ಅದರಲ್ಲಿ ಅಣುಕು ಮತ್ತು ಅಣುಕು ಕಾದಾಟ, ಪ್ರಾಣಿ ಪಕ್ಷಿಗಳ ಚಲನವಲನ, ಹಳ್ಳಿಯ ಮನೆಗಳಲ್ಲಿ ಕಾಣಸಿಗುವ ಸಂಜ್ಞೆಗಳನ್ನು ಇತ್ಯಾದಿ ಇರುತ್ತವೆ. ಈ ನೃತ್ಯವನ್ನು ಪ್ರಾಥಮಿಕವಾಗಿ ಸಾಂಪ್ರದಾಯಿಕ ಕಲಾವಿದ ಕುಟುಂಬಗಳು ಅಥವಾ ಸ್ಥಳೀಯ ಸಮುದಾಯಗಳ ಗಂಡು ನರ್ತಕರಿಗೆ ಮಾತ್ರ ಕಲಿಸಲಾಗುತ್ತದೆ. ಸಾಂಪ್ರದಾಯಿಕ ಸಂಗೀತದೊಂದಿಗೆ ರಾತ್ರಿಯಲ್ಲಿ ನಡೆಯುವ ಚೌ ನೃತ್ಯವು ಸ್ಥಳೀಯ ಉತ್ಸವ, ಜಾತ್ರೆಗಳ ಪ್ರಮುಖ ಪಾತ್ರವನ್ನು ಹೊಂದಿರುತ್ತದೆ. ನೆಕ್ಸ್ಟು ಯೋಗ ಸಹ ಎರಡು ಸಾವಿರದ ಹದಿನಾರರಲ್ಲಿ ಸೇರಿಕೊಳ್ಳುತ್ತೆ. ಯೋಗ ಪದ್ಧತಿಯು ಪುರಾತನ ಭಾರತೀಯ ಪರಂಪರೆಯಲ್ಲಿ ಬೇರುಗಳನ್ನು ಹೊಂದಿದ್ದು ವಿವಿಧ ಆಸನಗಳ ಆಸನಗಳು, ಧ್ಯಾನ, ನಿಯಂತ್ರಿತ ಉಸಿರಾಟ ಮತ್ತು ಉಚ್ಚಾರಗಳ ಮೂಲಕ ದೇಹ, ಮನಸ್ಸು ಮತ್ತು ಆತ್ಮಗಳನ್ನು ಏಕೀಕರಿಸುತ್ತದೆ ಮತ್ತು ಮಾನಸಿಕ, ಆಧ್ಯಾತ್ಮಿಕ, ದೈಹಿಕ ಆರೋಗ್ಯವನ್ನು ಹೆಚ್ಚಿಸುತ್ತದೆ. ಇತ್ತೀಚೆಗೆ ಜಗತ್ತಿನಾದ್ಯಂತ ವಯಸ್ಸು, ಹಿನ್ನೆಲೆ, ಲಿಂಗ, ವರ್ಗ, ಧರ್ಮ ಭೇದವಿಲ್ಲದೆ ಜನರು ಯೋಗವನ್ನು ಅನುಸರಿಸ್ತಾ ಇದ್ದಾರೆ. ಇಷ್ಟು ಏನು ನಮ್ಮ ಒಂದು UNESCO ಲಿಸ್ಟಲ್ಲಿರುವಂತಹ ಅಮೂರ್ತ ಸಾಂಸ್ಕೃತಿಕ ಪರಂಪರೆಗಳ ಮಾಹಿತಿ. ಭಾರತದಲ್ಲಿ ಒಟ್ಟು ಎಷ್ಟಿದ್ದಾವೆ? ಹದಿನಾಲ್ಕು ಪರಂಪರೆಗಳು ಈ ಒಂದು UNESCO ಅಮೂರ್ತ ಸಾಂಸ್ಕೃತಿಕ ಪರಂಪರೆ ಪಟ್ಟಿಯಲ್ಲಿ ಸೇರಿದ್ದಾವೆ. Art and culture ರಿಲೇಟೆಡ್ ಆಗಿ ಇದು ಒಂದು important topic. So exam related ಸಹ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಅಂತ ಹೇಳ್ತಾ, ಇದರಲ್ಲಿ ಏನು ಇಂಪಾರ್ಟೆಂಟ್ಸ್ ನೋಟ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಇನ್ಫಾರ್ಮೇಷನ್ ಕ್ಲಾಸ್ನ ಕರೆಂಟ್ ಕರೆಂಟ್ ಇವೆಂಟ್ಸ್ ರಿಲೇಟೆಡ್ ಆಗಿರುವಂಥ ಇನ್ಫಾರ್ಮೇಷನ್ ಕ್ಲಾಸ್ನಲ್ಲಿ ಮುಗಿಸ್ತೀನಿ. Once again all of you thank you. ಹಾಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಅಂದ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಒನ್ಸ್ ಅಗೇನ್ ನಮ್ಮ Sanavi Exam Academy ಚಾನಲ್ಗೆ ಎಲ್ಲರಿಗೂ ಮತ್ತೊಮ್ಮೆ ನಾನು ಈ ಒಂದು ಹೆಸರನ್ನು ತಮಗೆ ತಿಳಿಸುತ್ತಾ, ಇನ್ನು ಮೇಲೆ ಈ ಒಂದು channel name Sanavi exam ಅಕಾಡೆಮಿಯಾಗಿ continue ಆಗುತ್ತೆ. ಖಂಡಿತ ನಾನು ಎರಡು ಸಲ ಹೆಸರುಗಳನ್ನು ಬದಲಾಯಿಸಿದ್ದೀನಿ. ಇನ್ನು ಮೇಲೆ ಇದು final Sanavi exam academy final ಆಗಿ ಮಾಡ್ಕೊಳ್ತಾ ಇದ್ದೀನಿ. ಖಂಡಿತ ತುಂಬ ದಿನ ಆದಮೇಲೆ ಕ್ಲಾಸ್ಗಳು ಮಾಡ್ತಾಯಿದ್ದೀನಿ, ಸ್ವಲ್ಪ ನನ್ನ ಒಂದು ಕೆಲಸದ ಒಂದು ಶೆಡ್ಯೂಲಲ್ಲಿ ಇರೋದ್ರಿಂದ. ಈ ಬೇರೆ ಮತ್ತೆ ಎಕ್ಸಾಮ್ ಏನಾಗಿದೆ, ಮತ್ತು ತಿದ್ದುಪಡಿ ಸೂಚನೆ K S prelims exam ಮತ್ತೆ ಸ್ಟಾರ್ಟ್ ಆಗಿದೆ. ಸೊ ಅದಕ್ಕೆ ರಿಲೇಟೆಡ್ ಆಗಿರುವಂಥ ವೀಡಿಯೋಸ್ಗಳನ್ನ ಖಂಡಿತ ಕೊಡ್ತಾ ಹೋಗ್ತೀನಿ. ಇಪ್ಪತ್ತೊಂಬತ್ತು ಹನ್ನೆರಡು ಟಾರ್ಗೆಟ್ ಇಟ್ಕೊಳ್ಳಿ. ಇನ್ನು eighty eighty five eighty three eighty four eighty six days ಇದೆ. ಯೂಸ್ಫುಲ್ ಮಾಡ್ಕೊಳ್ಳಿ, ಚೆನ್ನಾಗಿ ಓದಿ ಅಂತ ಹೇಳ್ತಾ, ಮತ್ತು ನನ್ನ ಕ್ಲಾಸನ್ನು ಕೇಳಿದವರು ಕಂಟೆಂಟ್ ಇಷ್ಟ ಆದರೆ ಬೇರೆ ಎಕ್ಸಾಮ್ ಆಸ್ಪಿರೆಂಟ್ ಶೇರ್ ಮಾಡಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿ ಮುಗಿಸ್ತೀನಿ. Once again all of you thank you.